ಚಕ್ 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 ಸರ್ ಏನಿಲ್ಲ ವಾಸು ಸರ್ ಕೇಳ್ತಾ ಇರೋದು ರಾಕ್ಲೇನ್ ಸರ್ ಇದ್ದಾರೆ ದರ್ಶನ್ ಸರ್ ಇದ್ದಾರೆ ನೀವಿಬ್ಬರು ಇದ್ದೀರಿ ಅಲ್ವಾ ಅದಕ್ಕೆ ಆ ಪ್ರಶ್ನೆ ರಾಜ ವೀರ ಮದಂಗರಿ ಅನ್ನೋ ವಿಚಾರವಾಗಿ ಒಂದು ಹೆಜ್ಜೆ ಹತ್ತು ಹೆಜ್ಜೆ ಇಟ್ಟಿದ್ರಿ ಇಲ್ಲಿಗೆ ಬಂತು ಈ ಯಶಸ್ಸು ಒಂದು ಉತ್ತೇಜನ ನಿಮಗೆ ಯಾವಾಗ ಮಾಡ್ತೀರಿ ಅನ್ನೋದು ಅವ್ರ ಪ್ರಶ್ನೆ ಇನ್ನೊಂದು ಐವತ್ತು ದಿವಸ ಆಗಿದೆ ಭಾರಿ ಸಂತೋಷ ಆದ್ರೆ ಇವತ್ತಿನ ಮಾನದಂಡ ಏನಪ್ಪಾ ಅಂತಂದ್ರೆ ಎಷ್ಟಾಗಿದೆ ಕಲೆಕ್ಷನ್ ಅಂತ ಅದು ಕೇಳ್ತಾ ಇದ್ದಾರೆ ಮೊದಲನೇ ಪ್ರಶ್ನೆಗೆ ದರ್ಶನ ಉತ್ತರ ಕೊಟ್ಟ ಎರಡನೇ ಪ್ರಶ್ನೆ ನಾನು ಕೊಡ್ತೀನಿ ಬಂದ್ರೆ ಈ ಸಿನಿಮಾ ಮಾಡ್ಬೇಕು ಮಾಡ್ತಾ ಇದ್ದೆ ಯಾಕೆ ನಮ್ಗೆ ಅದು ಕ್ರಿಪ್ ಸಿಗ್ಲಿಲ್ಲ ಸರ್ ಬೆಲ್ಲ ಮಾಡ್ಕೊಂಡ್ಬಿಟ್ರಿ ಯಾಕಂದ್ರೆ ಒಂದು ಲೆಜೆಂಡ್ರಿ ಮಾಡ್ಬೇಕಾದ್ರೆ ನಿಮ್ಗೆ ಗ್ರಿಪ್ ಸಿಕ್ಕಾಕ ಸಿನಿಮಾ ಮಾಡೋಕ್ಕಾಗ ಸೊ ಯಾಕೋ ಕ್ರಿಪ್ ಸಿಗ್ಲಿಲ್ಲ ಒಂದ್ಸಲಿ ಕಂತ ಕೇಳಿದೆ ಯಾಕಂದ್ರೆ ನೋಡಿದ್ ಆಗ್ತಾ ಇದೆ ಒಂದ್ಸಲಿ ನೋಡ್ಬಿಡು ಇನ್ನು ಮುಂದೆ ಮಾಡೋದ್ರೆ ಇಲ್ಲಾದ್ರೂ ನಿಲ್ಸ್ಕೊಳ್ಳೋಣ ಮುಂದಕ್ಕೆ ನೋಡೋಣ ಅಂತ ಅದಕ್ಕೋಸ್ಕರ ನಿಲ್ಸ್ಕೊಡ್ತೀನಿ ಇಲ್ಲ ಅದ್ರಲ್ಲಿ ಏನಿಲ್ಲ ಸರ್ ಸತ್ಯ ಕ್ಲಿಪ್ಪಕ್ ಸಿಗ್ಲಿಲ್ಲ ಸರ್ ಅಷ್ಟೇ ಆಯ್ತಾ ಮೊದಕರಿ ನನ್ನ ಡ್ರೀಮ್ ಪ್ರಾಜೆಕ್ಟ್ ಅಂತ ಯಾಕಂದ್ರೆ ಅದೊಂದು ಎರಡು ವರ್ಷಗಳಿಂದ ಆ ಕಥೆನ ಮಾಡಿಸಿ ಇವತ್ತಿಗೂ ಆ ಕತೆ ನನ್ನ ಮೈ ನನ್ನ ಮನಸ್ಸಲ್ಲಿ ಆ ಚಿತ್ರನ ಮಾಡಬೇಕು ಅಂತ ತುಂಬ ಆಸೆ ಇದೆ ಅದು ಯಾವತ್ತಾಗುತ್ತೋ ಅದು ಆಗ್ಲಿ ಎರಡನೇ ಪ್ರಶ್ನೆ ನೀವು ಕಲೆಕ್ಷನ್ ಎಷ್ಟಾಗಿದೆ ಅಂತ ನೀವೇ ಹೇಳ್ತಿದ್ದಲ್ಲ ಮಾಧ್ಯಮದಲ್ಲಿ ಮಿಕ್ಕ ಎಲ್ಲ ಸೋಷಿಯಲ್ ಮೀಡಿಯಾ ಪತ್ರಿಕೆ ಹೇಳೋದಲ್ಲ ಇನ್ನೂರ ಹತ್ತಾರು ಕೋಟಿ ಮುನ್ನೂರ ಹದಿನಾರು ಕೋಟಿ ಅಂತ ಹೇಳ್ತಾ ಇದ್ರು ಅದಕ್ಕೋಸ್ಕರ ನೀವೆಲ್ಲ ಮಾಡಿದ್ದು ಎಲ್ಲ ನೀವೆಲ್ಲ ಮಾಡಿದ್ದಂಥ ಒಂದು ನಂಬರ್ಸ್ ಸ್ಟೇಟ್ಮೆಂಟ್ಗೆ ನಂಬರ್ ಗೇಮ್ ಅಂತ ಏನಿದೆ ಅದಕ್ಕೆ ನನಗೆ ನಾಲ್ಕು ನೋಟಿಸ್ ಬಂದಿದೆ ಮುಂಚೆ ಇನ್ಕಮ್ ಟ್ಯಾಕ್ಸ್ ಮಾತ್ರ ಬರ್ತಾ ಇದ್ರು ಈಗ ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ ಅವರು ಬಂದಿದ್ದಾರೆ ನಾನೇನ್ ಮಾಡಿದೆ ಗೊತ್ತ ಅದಕ್ಕೆ ಯಾರ್ಯಾರು ಇದರ ನಂಬರ್ಸ್ ಕೊಟ್ಟಿದ್ದಾರೆ ಅವ್ರದ ಲಿಂಕ್ ಮತ್ತೆ ಫೋನ್ ನಂಬರ್ಸ್ ಅವರಿಗೆ ಕೊಟ್ಟಿದ್ದೀನಿ ಅವ್ರನ್ನ ಇನ್ನೇನು ವೆರಿ ಶಾರ್ಟ್ಲಿ ಪೊಲೀಸ್ ಸ್ಟೇಷನ್ಗೆ ಅವ್ರ ಆಫೀಸ್ ಕರೆಸ್ಕೊಂಡು ಲೆಕ್ಕ ಕೊಡಪ್ಪ ಅಂತ ಅವ್ರನ್ನ ಕೇಳ್ತಾರೆ ನಾನು ಕೊಡೋ ಲೆಕ್ಕ ನಾನು ಕೊಟ್ಟೇ ಕೊಡ್ತಿದ್ದೀನಿ ನನ್ನ ಆಫೀಸ್ ಯಾವಾಗ ಬೇಕೋರು ತೆಗೆದ ನೀವು ಯಾರು ಯಾವಾಗ ಬೇಕಾದ್ರು ಬಂದು ನನ್ನ ಕಲೆಕ್ಷನ್ ಎಲ್ಲೆಲ್ಲಿ ಎಷ್ಟೆಷ್ಟು ಕಲೆಕ್ಷನ್ ಆಗಿದೆ ಯಾವ ಥಿಯೇಟರ್ ಥಿಯೇಟ್ರಲ್ಲಿ ಎಷ್ಟು ಜನ ನೋಡಿದ್ದಾರೆ ದಯವಿಟ್ಟು ಯಾವಾಗ ಬಂದು ನೀವು ನೋಡ್ಕೋಬೇಕು ಸಂತೋಷವಾಗುತ್ತೆ ನನಗೆ ಓಕೆನಾ